ಹಲೋ, ಪೂರ ಕಾತು.
ಉಳ್ಳಾಲ ನಗರಸಭಾ ವ್ಯಾಪ್ತಿದ 29ನೇ ವಾರ್ಡ್ ಅನಿಲ್ ಕಂಪೌಂಡ್ ಪರಿಸರದ ಬಶೀರ್ ಇಲ್ಲಡೆ ಪೋಪಿನ ಸಂಪರ್ಕ ಸಾದಿಗ್ ಅಲ್ಪಸಂಖ್ಯಾತ ಅನುದಾನಡ್ ಕಾಂಕ್ರೀಟೀಕರಣ ಕಾಮಗಾರಿಗ್ ಶಾಸಕರು, ವಿಧಾನಸಭಾ ಅಧ್ಯಕ್ಷರು ಯುಟಿ ಖಾದರ್ ಸ್ಥಳೀಯ ಪ್ರಮುಖರಿನ ಬೊಕ್ಕ ಜೋಕ್ಲಿನ ಒಟ್ಟಿಗೆ ಪಿಕ್ಕಾಸ್ ಪಾರ್ದು ಚಾಲನೆ ಕೊರಿಯರು.
ಕುಡ್ಲ ವಿಧಾನಸಭಾ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಯೇ ತನ್ನ ಗುರಿ. ಅವಿಟ್ಲ ಉಳ್ಳಾಲ ನಗರಸಭಾ ವ್ಯಾಪ್ತಿಡ್ 10 ಕೋಟಿರ್ದಲ ಹೆಚ್ಚಿನ ಅನುದಾನಡ್ ಅಭಿವೃದ್ಧಿ ಕಾಮಗಾರಿಗೆ ಶಿಲಾನ್ಯಾಸ ಆತಂಡು. ಹೆಚ್ಚಿನ ಕಡೆಟ್ ಬೇರೆಲ್ಲ ಆತಂಡು. ಉಳ್ಳಾಲ ಬೈಲ್, ಸೋಮೇಶ್ವರ, ಕೋಟೆಕಾರ್, ತೊಕ್ಕೋಟು, ಉಲಂಪೇಟೆಡ್ ದುಂಬುದ ದಿನಕ್ಲೆಡ್ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ಕೊರಿಯರ ಉಲ್ಲ. ಅನಿಲ್ ಕಂಪೌಂಡ್ the ಈ ಪರಿಸರಡ್ ಕರಿ ಕೆಲ ವರ್ಷಡ್ ಸಮರ್ಪಕ ಸಂಪರ್ಕ ತಾದಿ ಇಜ್ಜಂಡು. ಇತ್ತೆ ಮುಲ್ಪದ ನಿವಾಸಿಲು ತಾದಿ ಅಭಿವೃದ್ಧಿಗೆ ಜಾಗೆ ಬುರ್ದು ಕೊರ್ದು ಸಹಕಾರಿ ಸಾದೇರು ಪಂಡದು ಯುಟಿ ಖಾದರ್ ಸ್ಥಳೀಯರನ್ನು ಅಭಿನಂದಿಸಾಯರು.
ವ್ಯಾಪ್ತಿಯಲ್ಲಿ ಸುಮಾರು 10 ಕೋಟಿಗಿಂತ ಅಧಿಕ ಆ ರಸ್ತೆ ಮತ್ತು ಇನ್ನಿತರ ಕಾಮಗಾರಿಗಳ ಬಗ್ಗೆ ಶಂಕುಸ್ಥಾಪನೆ ವಿವಿಧ ಕಡೆ ಕೆಲಸ ನಾವು ಪ್ರಾರಂಭ ಮಾಡಿದ್ದೇವೆ. ಇದೀಗಲೇ ಬಹಳಷ್ಟು ಕಡೆ ಕೆಲಸ ಪೂರ್ಣಗೊಂಡಿದ್ದು ಇನ್ನು ಪ್ರಾರಂಭ ಆಗಲಿಕ್ಕಿದೆ. ಇವತ್ತು ನಾವು ಉಳ್ಳಾಲ ಬೈಲ್ನ ಅನಿಲ ಕಂಪೌಂಡ್ ಈ ಪ್ರದೇಶದಲ್ಲಿ ನಾವು ಇವತ್ತು ಪ್ರಮುಖ ರಸ್ತೆಯಾಗಿ ಇವತ್ತು ನಮ್ಮ ಶಂಕುಸ್ಥಾಪನೆ ಮಾಡ್ತಾ ಇದ್ದೇವೆ. ನಾನು ಇವತ್ತು ಬಹುಶಃ ನಮ್ಮ ಈ ಊರಿನ ಎಲ್ಲ ಹಿರಿಯರನ್ನು, ಅವತ್ತಿನ ಕಾಲದಲ್ಲಿ ರಸ್ತೆ ಇಲ್ಲದಿದ್ದರೂ ಕೂಡ, ಸರಿಯಾದ ವ್ಯವಸ್ಥೆ ನೀರೆಲ್ಲ ಮನೆ ಇಲ್ಲದಿದ್ದರೂ ಕೂಡ ಅತ್ಯಂತ ಸ್ವಾಭಿಮಾನ ಗೌರವದಿಂದ ಈ ಊರ ಎಲ್ಲ ಹಿರಿಯರು ಬಹುಶಃ ಇಲ್ಲಿ ಗೌರವದಿಂದ ನಡ್ಕೊಂಡು ಈ ಊರಿಗೆ ಅತ್ಯಂತ ದೊಡ್ಡ ಮಟ್ಟದ ಹೆಸರನ್ನು ತಂದಿಟ್ಟಿದ್ದಾರೆ.
ಅನಿಲ ಕಂಪೌಂಡ್ ಜನತೆ ಎಲ್ಲಕ್ಕೂ ಅತ್ಯಂತ ಗೌರವ ಇದೆ. ಇದನ್ನು ಪಾಲಿಸಿಕೊಂಡು ಹೋಗುವ ಜವಾಬ್ದಾರಿ ನಮ್ಮೆಲ್ಲ ಯುವ ಜನಾಂಗದ ಜವಾಬ್ದಾರಿ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದರ ಜೊತೆಯಲ್ಲಿ ನಮಗೆ ಈ ರಸ್ತೆಗೆ ಇವತ್ತು ಇದು ಬೇರೆಯವರು ನಮಗೆ ಡೆವಲಪ್ ಮಾಡುವಾಗ ರಸ್ತೆ ಬಿಟ್ಟು ಕೊಟ್ಟಿದ್ದಾರೆ. ನಾನು ಬಹುಶಃ ಆ ರಸ್ತೆಯನ್ನು ಅಭಿವೃದ್ಧಿ ಪಡಿಸಲಿಕ್ಕೆ ಇವತ್ತು ಬೇಕಾದಂಥ ಎಲ್ಲ ಅನುದಾನ ನಾನು ಇವತ್ತು ಇಟ್ಟಿದ್ದೇನೆ. ಅದರ ಜೊತೆ ನಾನು ಈಗಾಗಲೇ ಕಲ್ಲಾಪಿನ ಮುಡುಪೋಡಿ ಪ್ರದೇಶದಲ್ಲಿ ಕೂಡ ಇವತ್ತು ನಾನು ಕೆಲಸ ಪ್ರಾರಂಭ ಮಾಡಿ ಇವತ್ತು ಬಂದಿರೋದು. ಇದರ ನಂತರ ನಾವು ಉಳ್ಳಾಲ ಬೈಲಲ್ಲಿ ನಾವು 2-3 ರಸ್ತೆಗಳು ಇವತ್ತು ಇದೆ. ಅದೇ ರೀತಿ ನಮ್ಮ ಪಕ್ಕದ ಸೋಮೇಶ್ವರ ಕೋಟೆಕರ್ ಮತ್ತು ಈರಲ್ಲಿ ನಮ್ಮ ತೊಕ್ಕೋಟು ಒಲಪೇಟೆ ಜಂಕ್ಷನಲ್ಲಿ ಕೂಡ ನಾವು ಅಭಿವೃದ್ಧಿಪಡಿಸ್ತೇವೆ. ಹಂತ ಹಂತವಾಗಿ ಎಲ್ಲ ಊರವರ ಜನಪ್ರತಿನಿಧಿಗಳ ಎಲ್ಲ ಸಹಕಾರ ನಾವು ಇವತ್ತು ಪಡೆದುಕೊಂಡು ಸ್ಥಳೀಯ ಮಟ್ಟದ ಜನಪ್ರತಿನಿಧಿ ಅಂತ ಭಾರತೀಯ ಇದ್ದಾರೆ, ನಮ್ಮ ಶಶಿಕಾ ಅಧ್ಯಕ್ಷ ಶಶಿಕಾ ಅವರು, ಅದರ ಜೊತೆ ನಮ್ಮ ವೀಣರವರು, ಮೋತಿಯಮ್ಮನವರು, ನಮ್ಮ ಹಿರಿಯ ನಾಯಕರು, ಸೀನಿಯರ್ ಲೀಡರ್ ಲೀಲಾವತಿ ಉಳ್ಳಾಲ್ ಅವರು, ಅದೇ ನಮ್ಮ ಮಸೀದಿ ಅಧ್ಯಕ್ಷರು, ನಮ್ಮ ಇಲ್ಲಿಯ ನಮ್ಮ ಬಶೀರ್ ಅವರು, ಉಸ್ಮಾನ್ ಅವರು, ನಮ್ಮ ಮೈದ್ನಾಯಕನವರು, ಬಹಳಷ್ಟು ಹಿರಿಯರು ಎಲ್ಲ ಕೂಡ ಇದ್ದಾರೆ. ಮತ್ತು ನಾನು ಇವತ್ತು ನಮಗೆ ಅತ್ಯಂತ ನಾವು ನೆನಪಿಸುವ ನಮ್ಮ ಹಬ್ಬಂಬಾಕ್ ಅಂತ ನಮ್ಮ ಅನಿಲ್ ಕಂಪೌಂಡ್ ಅವರಿದ್ದರು. ಎಲ್ಲ ಯುವಕರ ಜೊತೆ ಹಿರಿಯ ಜೊತೆಗೂಡಿಕೊಂಡು ಅವರು ಬಹುಶಃ ನಮ್ಮನ್ನು ಅಗಲಿದ್ದಾರೆ. ಬಹುಶಃ ಅವರು ಕೂಡ ನೆನಪಿಸಿಕೊಂಡು ಬಹುಶಃ ಈ ರಸ್ತೆಯನ್ನು ಬಹುಶಃ ಅವರ ಹೆಸರಲ್ಲಿ ನಾವು ಇವತ್ತು ಮುಂದಿನ ದಿನದಲ್ಲಿ ನೆನಪಿಡುವಂಥ ಕೆಲಸ ಖಂಡಿತವಾಗಿ ನಾನು ಮಾಡ್ತೇನೆ ಹೇಳಿಕೊಂಡು ನನ್ನ ಶುಭಾಶಯ ನಾನು ಇವತ್ತು ಸಲ್ಲಿಸಿ ಆದ ಕೆಲಸವನ್ನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಉಳ್ಳಾಲ ನಗರಸಭಾ ಅಧ್ಯಕ್ಷರು ಶ್ರೀಮತಿ ಶಶಿಕಲಾ, ಉಪಾಧ್ಯಕ್ಷರು ಶ್ರೀಮತಿ ಸಪ್ನಾ ಹರೀಶ್, ಸ್ಥಳೀಯ ಸದಸ್ಯರು ಕುಮಾರಿ ಭಾರತಿ ಎಂ, ಸದಸ್ಯರು ಶ್ರೀಮತಿ ವೀಣಾ ಶಾಂತಿ ಡಿಸೋಜಾ, ಬಾಸಿಲ್ ಡಿಸೋಜಾ, ರವಿಚಂದ್ರ ಗಟ್ಟಿ, ನಾಮನಿರ್ದೇಶಿತ ಸದಸ್ಯರು ಮೋಂತಿಬಾಯಿ, ಮಾಜಿ ಸದಸ್ಯರು ಉಸ್ಮಾನ್ ಕಲ್ಲಾಪು, ಸ್ಥಳೀಯರು ಬಶೀರ್, ಪದ್ಮನಾಭ ಧರ್ಮನಗರ, ರಿಚರ್ಡ್ ವೇಗಸ್, ಮೊಯ್ದೀನ್ ಬೊಟ್ಟು, ನಾರಾಯಣ್ ರಜಾಕ್, ಮನ್ಸೂರ್ ಮಂಚಿಲ ಸೇರಿನಂಚ ಪರಿಸರದ ಪ್ರಮುಖರು ಈ ಪೊರ್ತೋಟಿಗೆ ಎತ್ತೆರು.